ಹಾಂ.
ಎಲ್ರಿಗೂ
ಅಯ್ಯೋ, ಚಾನ್ಸೇ ಇಲ್ಲ. ಅಲ್ಲ, ತಮಿಳ್ ಭಾಷೆ ಬರತ್ತೆ, ತಮಿಳು, ತೆಲುಗು, ಆ, kannada, ಹಿಂದಿ, ಇಂಗ್ಲೀಷ್ ಎಲ್ಲ. ಬಟ್ ಡಬ್ಬಿಂಗ್ ಮಾಡೋದು ಆ ಆ ಸ್ಪಷ್ಟತೆ ಇರಬೇಕಲ್ಲ. ಆಮೇಲೆ ಯಾವುದೇ ಒಂದು ಭಾಷೆಗೆ ನಾವು ಮರ್ಯಾದೆ ಕೊಡಬೇಕಾಗತ್ತೆ. ಅದು ನಾವು ಸರಿಯಾಗಿ ಮಾತಾಡೋ ರೀತಿನಲ್ಲಿ ನಾವು ಆ ಮರ್ಯಾದೆ ತೋರಿಸ್ಬೋದು. ನಾವು ಏನೋ ಜೋಶಲ್ಲಿ ಡೈರೆಕ್ಟ್ರು ಹೇಳಿದ್ರು ಅಂದ್ಬಿಟ್ಟು ಹೋಗಿ ಟ್ರೈ ಮಾಡಿ ಏನೋ ಉಚ್ಚಾರಣೆ ತಪ್ಪಾಗಿ ಅದು ತಪ್ಪಾಗ್ಬಿಡತ್ತೆ. ಅದಕ್ಕೆ ಆ, ತಮಿಳಿಗೆ ಕೈ ಹಾಕಲೇ ಇಲ್ಲ. <laughs> ತೆಲುಗು ಟ್ರೈ ಮಾಡಿದ್ದೀನಿ, ಹೋಪ್ಫುಲಿ ಏನು ಮಿಸ್ಟೇಕ್ಸ್ ಆಗಿಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಜೈ, ಇವಾಗೆಲ್ಲ ಸಾರಿ ಕೇಳಿದ್ರೆ ಏನು ಒಪ್ಕೊಳ್ಳಲ್ಲ, ಆಯ್ತಾ? ಆ
ಅಲ್ಲ ಮೇಡಮ್, ಇಲ್ಲಿ ವೇದಿಕೆ ಮೇಲೆ ಕೇಳಿದ್ರೆ ಎಲ್ಲರ ಮುಂದೆ ಕೇಳ್ದಂಗೆ ಆಗುತ್ತವೆ.
ಹಂಗೆ.
ಸೈಡಲ್ಲಿ ಕೇಳ್ಬಿಟ್ರೆ ಹೋಗಪ್ಪ ನೀನೆ ಮಾಡೋದೇ ಮಾಡ.
ಇಂದ ಸುಮಾರೊಂದು ಆರು ತಿಂಗಳು ನನ್ನ ಸ್ಕಿನ್ನು, ನನ್ನ ಹೇರ್ ಫುಲ್ಲು ಡ್ಯಾಮೇಜ್ ಆಗೋಗಿತ್ತು.
ನೋಡಿ, ಅವತ್ತು ಒಪ್ಕೊಳ್ಳಿಲ್ಲ ಮೇಡಮ್, ಇವತ್ತು ಒಪ್ಕೊಳ್ತಾ ಇದ್ದಾರೆ.
ಇಷ್ಟಿಷ್ಟು ನನಗೆ ಅನು ಅಕ್ಕ ಇದಾರಲ್ಲ, ಧೈರ್ಯ ಬರ್ತಾ ಇದೆ ಎಲ್ಲ ಕಂಪ್ಲೇಂಟ್ಸ್ ಹೇಳೋಣ ಅಂತ. ಇಷ್ಟಿಷ್ಟು ನನ್ನ ಕೂದಲು ಉದುರೋದು, ನನ್ನ ಸ್ಕಿನ್ ಎಲ್ಲ ಹೇಗಾಗೋಗ್ಬಿಟ್ಟಿತ್ತು ಅಂದರೆ ಅದು ಟಚ್ ಮಾಡೋದು ಇದು ನನ್ನ ಸ್ಕಿನ್ನೇನಾ ಅಂತ ನನಗೆ ಭಯ ಆಗೋಗ್ತಿತ್ತು, ಅಷ್ಟು ರ್ಯಾಷಸ್ ಸ್ಕಿನ್ನಲ್ಲಿ. ಏನು ಮಾಡಿದೆ, ಇವ್ರಿಗೆ ಗೊತ್ತಾಗದೆ ಇರಂಗೆ ಎಲ್ರಿಗೂ ಮೇಕಪ್ ಹಾಕೋಕ್ಕೆ ಓಕೆ ಹೇಳಿಬಿಟ್ರು. ಅಘೋರಿ ಪಾತ್ರದಲ್ಲಿರುವಾಗ ಎಲ್ಲರಿಗೂ ವೈಟ್ ಮೇಕಪ್ ಯೂಸ್ ಮಾಡಿದ್ರು. ನಾನು ಏನು ಮಾಡಿದೆ, ಎಲ್ರಿಗೂ ಓಕೆ ಹೇಳಿದ್ರಲ್ಲ ಅಂತ ನಾನು ನೆಕ್ಸ್ಟ್ ಟೈಮ್ ಮೆಲ್ಲಗೆ ಮೇಕಪ್ ಹಾಕೊಂಡು ಬಂದೆ. ಯಾಕಂದರೆ ವಿಭೂತಿಗೂ ಮೇಕಪ್ಗೂ ಡಿಫ್ರೆನ್ಸ್ ಇದೆ. ವಿಭೂತಿಲಿ ಸ್ಕಿನ್ ಬೇಗ ಡ್ಯಾಮೇಜ್ ಆಗುತ್ತೆ. ನೆಕ್ಸ್ಟ್ ಹಾಕೊಂಡು ಬಂದರೆ ಫುಲ್ಲು ಹತ್ರ ಬಂದು ನಿಮ್ಮ ಫೇಸ್ ಏನೋ ಬೇರೆ ಥರ ಕಾಣಿಸ್ತಾ ಇದೆಯಲ್ಲ ಅಂದರು. ಬೇರೆ ಥರನಾ, ಏನೂ ಇಲ್ಲ ಏನೂ ಇಲ್ಲ ಅಂತ ಹಿಂಗೆ ಕವರ್ ಮಾಡಿಕೊಂಡೆ. ಇಲ್ಲ ಇಲ್ಲ ಮೇಡಮ್, ನೀವು ವಿಭೂತಿ ಹಾಕಿಲ್ಲ, ನೀವು ಮೇಕಪ್ ಹಾಕಿದ್ದೀರಾ ಅಂತ. ನಾನು ಹೇಳ್ದೆ, ಎಲ್ರಿಗೂ ಪರ್ಮಿಷನ್ ಇದೆ ಹಾಕೊಳ್ಳೋಕ್ಕೆ, ನನಗೆ ಮಾತ್ರ ನೀವು ರಾ ಫೀಲ್ ಬೇಕು ರಾ ಫೀಲ್ ಬೇಕು ಅಂತಿರಲ್ಲ ಅಂತ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ನಮಗೆ.
ಕ್ವಾಲಿಟಿ ಮೇಡಮ್ ಅಷ್ಟೇ. ಯಾಕೆಂದ್ರೆ ಕ್ಲೋಸು ಮಿಡ್ಡು ಎಲ್ಲ ನೀವೇ ಕಾಣಿಸ್ತಾ ಇರ್ತೀರ.
ಆ ಫುಲ್ ಸಿನಿಮಾ ವಿಭೂತಿಯಲ್ಲೇ ಇರೋದು ನಾನು, ಒಪ್ಕೊಂಡಿಲ್ಲ ಅವರು, ಅದೇ ಟಾರ್ಚರ್ ಮಾಡಿದ್ರು ಅಂತ ಹೇಳ್ತಿರೋದು. ನನಗೆ ಇಷ್ಟು ದಿನ ಧೈರ್ಯ ಇರಲಿಲ್ಲ ಅವ್ರ ಬಗ್ಗೆ ಹೇಳಕ್ಕೆ.
ಮೂಟೆ ಮೂಟೆಗಟ್ಲೆ.
ಅನು ಅಕ್ಕ ಸಪೋರ್ಟ್ ಸಿಕ್ತಲ್ವಾ, ಸೊ ಹಾಗೆ. ಆ ಸಿನಿಮಾ ನೋಡುವಾಗ ಇವತ್ತು ಖುಷಿ ಆಗುತ್ತೆ, ಹೌದು, ಅದು ಖಂಡಿತ. ಹಾಗೆ ನಮ್ಮ ವೆಂಕಟೇಶ್ ಸರ್ ಅವ್ರಿಗೆ ನಾನು thanks ಹೇಳಬೇಕು. ತುಂಬ ನಮ್ಮ ಸಿನಿಮಾ ಅಂದ್ಕೊಂಡು ನೀವು ತುಂಬ ಸಹಕರಿಸಿದ್ದೀರಾ. ಹಾಗೆ ನಮ್ಮ ದಮಯಂತಿ ಚಿತ್ರದ ನಿರ್ದೇಶಕರು ನವರಸನ್ ಅವರು, thank you so ನಿರ್ಮಾಪಕರು ನಿರ್ದೇಶಕರು ಎರಡೂ ಕೂಡ ನಿಮಗೂ ಕೂಡ thanks. ನನಗೆಲ್ಲೂ ಅವಕಾಶ ಸಿಕ್ಕಿಲ್ಲ ನಿಮಗೆ thanks ಹೇಳೋದಕ್ಕೆ. ನನ್ನ ತುಂಬ ಹೃದಯದ ಧನ್ಯವಾದಗಳು ನಿಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.